ಯುಗಾದಿಯ ಫಲಾನುಫಲ ಎರಡು ಸಾವಿರದ ಇಪ್ಪತ್ತೈದರ ಬಗ್ಗೆ ಪಂಚಾಂಗ ಶ್ರಾವಣ ತಿಳಿಸಿದ ಕೆಳದಿ ದೇವಾಲಯದ ಉಪಾಧಿವಂತರು, ಯಜಮಾನತ್ವ ಹೊಂದಿದವರು ಮತ್ತು ಕೆಳದಿ ಸೀಮೆಯ ಪುರೋಹಿತ ಜೋಯಿಸರಾದ ವೆಂಕಟೇಶ್ ಜೋಯಿಸ್. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಪ್ರಸಿದ್ಧ ಕೆಳದಿ ಶ್ರೀರಾಮೇಶ್ವರ ದೇವಾಲಯದಲ್ಲಿ ಪಾರಂಪರಿಕವಾಗಿ ವಿಜಯನಗರ ಅಚ್ಯುತರಾಯರಿಂದ ನೇಮಿಸಲ್ಪಟ್ಟು ಕೆಳದಿ ಅರಸರಿಂದ ಮುಂದುವರಿಸಲ್ಪಟ್ಟು ನಡೆದು ಬಂದಿರುವಂತಹ ಯುಗಾದಿ ಹಬ್ಬದ ಪ್ರಯುಕ್ತ ಪಂಚಾಂಗ ಶ್ರಾವಣ. ಈ ಪಂಚಾಂಗ ಶ್ರಾವಣ ಕಾರ್ಯಕ್ರಮ ಯುಗಾದಿ ಹಬ್ಬದ ದಿನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಮೇಶ್ವರ ದೇವಸ್ಥಾನದ ಅಭಿವೃದ್ಧಿ ಕಾಣಿತೆಯ ಅಧ್ಯಕ್ಷರಾದ ಶ್ರೀ ಉಮೇಶ್ ಭಟ್ ಹಾಗೂ ರಾಮೇಶ್ವರ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀ ಸತ್ಯನಾರಾಯಣ್, ಕೆ ಎನ್ ಸಮಿತಿಯ ಮಂಜಪ್ಪ, ದೇವಾಲಯದ ಅರ್ಚಕ ವರ್ಗದವರು, ನೌಕರ ವರ್ಗ, ಹಿರಿಯ ಊರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು, ಕೆಳದಿ ಹಿತರಕ್ಷಣಾ ಸಮಿತಿಯ ಸದಸ್ಯರು ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ಕೆಳದಿ ದೇವಾಲಯದ ಉಪಾಧಿವಂತರು, ಯಜಮಾನತ್ವ ಹೊಂದಿದವರು ಮತ್ತು ಕೆಳದಿ ಸೀಮೆಯ ಪುರೋಹಿತರು, ಜೋಯಿಸರು ಆದಂಥ ಕೆಳದಿ ವೆಂಕಟೇಶ್ ಜೋಯಿಸ್ ಶ್ರಾವಣ ಯುಗಾದಿ ಪಂಚಾಂಗ ಶ್ರಾವಣ ಯುಗಾದಿಯ ಬಗ್ಗೆ ತಿಳಿಸಿದ್ದು ಹೀಗೆ.
ಜಗದ್ಗುರು ಶ್ರೀ ಚಂದ್ರಶೇಖರ ಭಾರತೀ ಸ್ವಾಮಿಯೇ ನಮಃ. ಜಗದ್ಗುರು ಶ್ರೀ ವಿದ್ಯಾತೀರ್ಥ ಸ್ವಾಮಿಯೇ ನಮಃ. ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮಿನೇ ನಮಃ. ಜಗದ್ಗುರು ಶ್ರೀ ವಿಧುಶೇಖರ ಭಾರತೀ ಸ್ವಾಮಿನೇ ನಮಃ. ಶುಕ್ಲಾಂ ತಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿಯೇ. ಗುರವೇ ಸರ್ವಲೋಕಾನಾಂ ವಿಷಜೆ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಿಯೇ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಾಧ್ಯಮಂ ಅಸ್ಮಾದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶುದ್ಧ ಸ್ಫಟಿಕ ಸಂಕಾಶಂ ಶುದ್ಧ ವಿದ್ಯಾ ಪ್ರದಾಯಕಂ ಶುದ್ಧಂ ಪೂರ್ಣಂ ಚಿದಾನಂದಂ ಸದಾಶಿವ ಮಹಂ ಭಜೆ. ಅಚಿಂತ್ಯಾಂ ವ್ಯಕ್ತರೂಪಾಯ ನಿರ್ಗುಣಾಯ ಗುಣಾತ್ಮನೆ ಸಮಸ್ತ ಜಗದಾಧಾರ ಮೂರ್ತಯೇ ಬ್ರಹ್ಮಣೇ ನಮಃ. ಅಚಿಂತ್ಯಾಂ ಚಿಂತಿತ ಮನೋವಾಕ್ಯನಾದಂತಹ ಅವ್ಯಕ್ತ ರೂಪಾಯ ಪ್ರಾಕೃತ ರೂಪರಹಿತನಾದಂತಹ ಗುಣಾತ್ಮನೆ ಆನಂದ ಗುಣ ಸ್ವರೂಪನಾದಂತಹ ಮೂರ್ತಿ ಸ್ವರೂಪನಾದಂತಹ ಬ್ರಹ್ಮಣೇ ನಮಃ. ಇಂಥ ಬ್ರಹ್ಮದೇವರಿಗೆ ನಮಸ್ಕಾರವನ್ನು ಮಾಡುವಂತಾಗಬೇಕು. ಅಬ್ದಾದೋ ಮಿತ್ರ ಸಂಯೋಗೆ. ಅಬ್ದ ಎಂದರೆ ಸಂವತ್ಸರಕ್ಕೆ ಹೆಸರು. ಸಂವತ್ಸರದ ಆದಿಯಲ್ಲಿ ಸ್ನೇಹಿತರುಗಳಿಂದ ಕೂಡಿಕೊಂಡು ಮಂಗಳ ಸ್ನಾನ ಮಾಚರೆ, ಮಂಗಳ ಸ್ನಾನವನ್ನು ಮಾಡುವಂತಹವರಾಗಬೇಕು.
ವಸ್ತ್ರೇ ರಾಭರಣೈರ್ದೇಹಂ, ವಸ್ತ್ರ ಆಭರಣಗಳಿಂದ ಅಲಂಕೃತವನ್ನು ಮಾಡಿಕೊಂಡಿರಬೇಕು. ತತಃ ಶುಚಿ, ಅನಂತರದಲ್ಲಿ ಶುಚಿರ್ಭೂತರಾಗಿರಬೇಕು. ತೈಲಾಭ್ಯಂಗ ಸ್ನಾನ ಮಾದೋಚ ಕೃತ್ವ ಪೀಯೂಷೋತ್ತಾಂಪರಿ ಭದ್ರಶ್ಚ ಪತ್ರಂ. ಅಭ್ಯಂಗ ಸ್ನಾನವನ್ನ ಮೊದಲು ಮಾಡಿಕೊಂಡು, ಪೀಯೂಷ ಎಂದರೆ ಅಮೃತಕ್ಕೆ ಹೆಸರು, ಪಾರಿಭದ್ರ ಅಂದರೆ ಕಹಿಬೇವಿನ ಸೊಪ್ಪಿಗೆ ಹೆಸರು. ಈ ಎರಡನ್ನೂ ಮಿಶ್ರಿಸಿ ಭಕ್ಷೈಹಿ ಸೌಖ್ಯಂ ಮಾನಯೋರ್ವ್ಯಾಧಿನಾಶಂ, ಭಕ್ಷಣೆ ಮಾಡುತ್ತಿರಲಾಗಿ ಮನುಷ್ಯರಿಗೆ ಎಲ್ಲ ವ್ಯಾಧಿಗಳು ನಾಶವಾಗುತ್ತದೆ. ವಿದ್ಯಾಯುರ್ಲಭತೆ ವರ್ಷ ಮೂಲೆ, ಈ ಪ್ರಕಾರ ಮಾಡಿದಂತಾಗಿ ವಿದ್ಯೆ, ಆಯಸ್ಸು, ಐಶ್ವರ್ಯಗಳು ಹೆಚ್ಚುವಂತಹದ್ದಾಗುತ್ತದೆ. ಏನಂ ಬ್ರಹ್ಮಾಯುರಾರಭ್ಯ ಶ್ರೂಯತೆ ವರ್ಷಂ ಜಲಫಲಕಂ. ಯಾವ ಮನುಷ್ಯರಿಂದ ಬ್ರಹ್ಮದೇವರ ಆಯುಷ್ಯ ಆರಂಭಿಸಿಕೊಂಡು ಈ ಸಂವತ್ಸರ ಫಲವನ್ನ ಕೇಳಲು ಲಿಪಿ ಇತಿಧೇಯೋ ಬ್ರಹ್ಮೈಹಿ ವಭೋ ಮೋಸೌ ಶ್ರೀಮಾನ್ ದೀರ್ಘಾಯುಷ್ಮಾನ್ ಸಂಶಯ. ಬ್ರಹ್ಮನೇ ತಾನಾಗಿ ಐಶ್ವರ್ಯದಿಂದ ಯುಕ್ತನಾಗಿ ದೀರ್ಘಾಯುಷ್ಯವಂತನಾಗಿರುತ್ತಾನೆ. ಯುಗಾದಿಗಸ್ತೆ ಶುಭವಾಸರೇವ ಗಂಧಾದಿ ವಿಜ್ಯೋತಿಷಾಕಾಂ ಸಮಾರ್ಚ ಸ ಮಂತ್ರಭಿರ್ಬಂಧು ಜನೈ ಸಮೇತ ಶ್ರೋತವ್ಯಮಗ್ದಾದಿ ಫಲಂ ಶುಭಂಗ ಶುಭಾಂಗಂ. ಈ ಸಂವತ್ಸರ ಫಲ ಯಾವಾಗ ಕೇಳಬೇಕು ಎಂದರೆ ಯುಗಾದಿಯ ದಿವಸವಾಗಲಿ, ಮಂಗಳಕರವಾದಂತಹ ದಿವಸದಲ್ಲಿ ಆಗಲಿ, ಜ್ಯೋತಿಷ್ಯರು ಗಂಧಾದಿಗಳಿಂದ ಪೂಜೆಯನ್ನು ಮಾಡಿ ಮಂತ್ರಾದಿಗಳಿಂದ ಬಂಧು ಜನಗಳಿಂದ ಯುಕ್ತನಾಗಿ ಮಂಗಳಕರವಾದಂತಹ ಸಂವತ್ಸರ ಫಲವನ್ನು ಕೇಳುವಂತಹವರಾಗಬೇಕು. ಈ ಸಂವತ್ಸರ ಫಲ ಕೇಳುವುದರಿಂದ ಕನ್ಯಾದಾನ ಕೊಟ್ಟ ಫಲ ಬರುತ್ತದೆ, ಭೂಮಿ ದಾನ ಕೊಟ್ಟ ಫಲ ಬರುತ್ತದೆ, ಅಷ್ಟದಿಗ್ಗಜ ದಾನ ಕೊಟ್ಟ ಫಲ ಬರುತ್ತದೆ. ನಿರಂತರದಲ್ಲಿಯೂ ಕೂಡ ವಿಪ್ರರಿಗೆ ಸಹಸ್ರ ಗೋದಾನ ಕೊಟ್ಟ ಫಲ ಬರುತ್ತದೆ. ಸಂವತ್ಸರಾದಿಯಲ್ಲಿ ಪ್ರಾತಃ ಕಾಲದಲ್ಲಿ ಎದ್ದಂತಹವರಾಗಿ ದೇವರು, ವಿಪ್ರರು, ಗುರು ಹಿರಿಯರಿಗೆ ನಮಸ್ಕಾರವನ್ನು ಮಾಡಿ ಕರು ಇದ್ದಂತಹ ಆಕಳನ್ನು ನೋಡಿ, ದರ್ಪಣದಲ್ಲಿ ಆಗಲಿ ತುಪ್ಪದಲ್ಲಿ ಆಗಲಿ ಮುಖವನ್ನು ನೋಡಿ ಸಂತೋಷದಿಂದ ಕುಳಿತುಕೊಂಡು ದೈವಜ್ಞಗೆ ತಾಂಬೂಲ ದಾನ ಕೊಟ್ಟು ಫಲವನ್ನು ಕೇಳುವಂತಹವರಾಗಬೇಕು. ಸಮಸ್ತ ಜಗತ್ತಿಗೂ ಸೃಷ್ಟಿ ಸ್ಥಿತಿ ಸಂಹಾರಕಾರಕನಾದಂತಹ ಅನೇಕ ಕಿರಣಗಳಿಂದ ಯುಕ್ತನಾದಂತಹ ಸೂರ್ಯನು ಮಳೆಯನ್ನು ಕೊಡಲಿ ಎಂದು ಅವನಲ್ಲಿ ಪ್ರಾರ್ಥನೆಯನ್ನು ಮಾಡುವಂತಹವರಾಗಬೇಕು. ಸಂವತ್ಸರಾದಿ ಫಲ, ಸಸ್ಯಾದಿ ಫಲ, ತತ್ಕಾಲ ಗ್ರಹಚಾರ ಇಷ್ಟನ್ನೂ ಚೆನ್ನಾಗಿ ತಿಳಿದುಕೊಂಡು ಹೇಳುವಂತಹವರಾಗಬೇಕು. ಇತಿ ಫಲಶ್ರವಣಂ ಸಂಪೂರ್ಣಂ.
ಶ್ರೀ ಗಣೇಶಾಯ ನಮಃ. ಶ್ರೀ ಶಾರದಾ ಗುರುಭ್ಯೋ ನಮಃ. ಶುಭಮಸ್ತು, ನಿರ್ವಿಘ್ನಮಸ್ತು. ಸ್ವಸ್ತಿ ಶ್ರೀ ಮದ್ವಿಜಯಾಭ್ಯುದಯ ಶ್ರೀಮನ್ನೃಪ ಶಾಲಿವಾಹನ ಶಕವರ್ಷ ಸಾವಿರದ ಒಂಬೈನೂರ ನಲವತ್ತೇಳನೆಯ ಶ್ರೀಮದ್ ವಿಶ್ವಾವಸುನಾಮ ಸಂವತ್ಸರದ ಮಧ್ಯೆ ಮೇಷ ಸಂಕ್ರಾಂತಿಗೆ ಸಂದ ಅಸ್ಯ ಸಂವತ್ಸರಸ್ಯ ಗತಾಬ್ದಾಹ ನೂರ ತೊಂಬತ್ತೇಳು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ನಲವತ್ತೊಂಬತ್ತು ಸಾವಿರದ ನೂರ ಇಪ್ಪತ್ತಾರು. ಗತಕಲಿ ದಿನಾನಿ ಹದಿನೆಂಟು ಲಕ್ಷ ಎಪ್ಪತ್ತೆರಡು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು. ಜಗತ್ ಸೃಷ್ಟ್ಯಾದಿ ಗತಸೌರಾಬ್ದಾಹ ನೂರ ತೊಂಬತ್ತೈದು ಕೋಟಿ ಐವತ್ತೆಂಟು ಲಕ್ಷ ಎಂಬತ್ತೈದು ಸಾವಿರದ ನೂರ ಇಪ್ಪತ್ತಾರು. ವೈವಸ್ವತ ಮನುಗತಾಬ್ದಾಹ ನೂರ ಅರವತ್ತಾರು ಕೋಟಿ ನಲವತ್ತೈದು ಲಕ್ಷ ಒಂದು ಸಾವಿರದ ನೂರ ಇಪ್ಪತ್ತಾರು. ಗತ ಕಲ್ಯಾಬ್ದಾಹ ಕಲಿವರ್ಷ ಐದು ಸಾವಿರದ ನೂರ ಇಪ್ಪತ್ತಾರು. ಶಾಲಿವಾಹನ ಶಕ ವರ್ಷ ಗತಾಬ್ದಾಹ ಶಾಲಿವಾಹನ ಶಕ ಸಾವಿರದ ಒಂಬೈನೂರ ನಲವತ್ತೇಳು. ವಿಕ್ರಮ ಶಕ ಗತಾಬ್ದಾಹ ಎರಡು ಸಾವಿರದ ಎಂಬತ್ತೊಂದು ಎಂಬತ್ತೆರಡು. ವಿಂಧ್ಯಸ್ಯೋತ್ತರ ದೇಶೆ ಬಾರ್ಹಸ್ಪತ ಮಾನೇನ ಪೈಂಗಳ ನಾಮ ಸಂವತ್ಸರಃ ತದ್ದಕ್ಷಿಣ ದೇಶೆ ಚಾಂದ್ರಮಾನೇಬ್ದೋ ಗ್ರಾಹ್ಯಃ ಗುರುದಯಾಬ್ದಾಸ್ತು ಸರ್ವೇ ಗ್ರಹ ಏವ ಅಸ್ಮಿನ್ ದೇಶೆ ವ್ಯವಹ್ರಿಯಮಾಣ ಸೌರ ಚಾಂದ್ರಮಾನಾಭ್ಯಂ ಶ್ರೀಮತ್ ಶ್ರೀ ವಿಶ್ವಾವಸು ನಾಮ ಸಂವತ್ಸರ. ಇವತ್ತಿನಿಂದ ವಿಶ್ವಾವಸು ಸಂವತ್ಸರ ಇಲ್ಲಿ ಪ್ರಾರಂಭ ಆಗ್ತಾ ಇದೆ. ಈ ನಮ್ಮ ಭರತಖಂಡದಲ್ಲಿ ಚಾಂದ್ರ ಸೌರಮಾನಗಳೆರಡೂ ಬಳಕೆಯಲ್ಲಿ ಇವೆ. ಚಾಂದ್ರಮಾನ ರೀತಿಯಾಗಿ ಚೈತ್ರ ಶುಕ್ಲ ಪ್ರಥಮ ರವಿವಾರ ಮೊದಲುಗೊಂಡು, ಸೌರಮಾನ ರೀತಿ ಚೈತ್ರ ಕೃಷ್ಣ ದ್ವಿತೀಯ ಸೋಮವಾರ ಮೊದಲು ಶ್ರೀ ವಿಶ್ವಾವಸುನಾಮ ಸಂವತ್ಸರ.